ಶ್ರಾವಣ ಬಂತು, ಸಾಲು ಸಾಲು ಹಬ್ಬಗಳು ಬಂದ್ವು. ಆದ್ರೆ ಹಬ್ಬಕ್ಕೆಂದು ಊರಿಗೆ ಹೋಗುವ ಪ್ಲಾನ್ ಮಾಡಿದವರಿಗೆ ಬಸ್ ಬಂದ್ ಬಿಸಿ ತಟ್ಟಲಿದೆ. ಸರ್ಕಾರಿ ಸಾರಿಗೆ ಬಸ್ಗಳು ರಸ್ತೆಗಿಳಿಯೋದು ಡೌಟ್ ಆಗಿದೆ. ಆಗಸ್ಟ್ ಐದರಿಂದ ಸಾರಿಗೆ ನೌಕರರ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡೋದು ಖಚಿತವಾಗಿದೆ. ಬಸ್ ನಿಲ್ಲಿಸಿ ಮುಷ್ಕರಕ್ಕೆ ಸಜ್ಜಾಗಿರುವ ಸಾರಿಗೆ ಸಂಘಟನೆಗಳು ಸರ್ಕಾರದ ವಿರುದ್ಧ ವೇತನ ಹೆಚ್ಚಳ ಮಾಡಿರೋದಕ್ಕೆ ಫುಲ್ ಗರಂ ಆಗಿದ್ದಾರೆ. ಆರು ತಿಂಗಳಿನಿಂದ ಸಾರಿಗೆ ನೌಕರರ ವೇತನ ಪರಿಷ್ಕರಣೆಗೆ ಸರ್ಕಾರ ಮೀನಾಮೇಷ ಮಾಡ್ತಿದೆ. ಆದ್ದರಿಂದ ಒಂದು ಲಕ್ಷದ ಹತ್ತು ಸಾವಿರ ಸಾರಿಗೆ ನೌಕರರು ಮತ್ತೆ ಹೋರಾಟಕ್ಕೆ ಸಜ್ಜಾಗಿದ್ದಾರೆ. ಬಿಎಂಟಿಸಿ, ಕೆಎಸ್ಆರ್ಟಿಸಿ, ಎನ್ಡಬ್ಲ್ಯೂಕೆಆರ್ಟಿಸಿ, ಕೆಕೆಆರ್ಟಿಸಿ ಬಸ್ಗಳನ್ನ ನಿಲ್ಲಿಸಿ ಮುಷ್ಕರ ಮಾಡಲಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಮೂವತ್ತೊಂದರಂದು ಮುಷ್ಕರಕ್ಕೆ ಕರೆ ನೀಡಿದ್ದ ನೌಕರರನ್ನ ಸಮಾಧಾನ ಮಾಡಿ ಬೇಡಿಕೆ ಈಡೇರಿಸುವ ಭರವಸೆ ನೀಡಿದ್ರು. ಆದರೆ ಇಲ್ಲಿಯವರೆಗೆ ನೌಕರರ ಬೇಡಿಕೆಗಳನ್ನ ಈಡೇರಿಸದ ಸರ್ಕಾರದ ವಿರುದ್ಧ ನೌಕರರು ಸಿಟ್ಟಾಗಿದ್ದು ಮುಷ್ಕರಕ್ಕೆ ಮುಂದಾಗಿದ್ದಾರೆ. ಸಾರಿಗೆ ಸಿಬ್ಬಂದಿ ಬೇಡಿಕೆ ಏನು ಅಂತ ನೋಡೋದಾದ್ರೆ, ಶೇಕಡಾ ಹದಿನೈದರಷ್ಟು ವೇತನ ಹೆಚ್ಚಳದ ಬಳಿಕ ಮೂವತ್ತೆಂಟು ತಿಂಗಳ ಬಳಿಕ ಹಣ ತಕ್ಷಣ ಪಾವತಿಸಬೇಕು. ನೌಕರರ ಭತ್ಯೆಯನ್ನ ಐದು ಪಟ್ಟು ಹೆಚ್ಚಳ ಮಾಡಬೇಕು. ಹೊರರೋಗಿ ಚಿಕಿತ್ಸೆಗಾಗಿ ಎರಡು ಸಾವಿರ ಕೊಟ್ಟು ಉಚಿತ ಔಷಧಿ ನೀಡಲೇಬೇಕು. ಇಎಸ್ಐ ಮಾದರಿಯಲ್ಲಿ ಮೂಲ ವೇತನದ ಶೇಕಡಾ ನಾಲ್ಕು ಪಾಯಿಂಟ್ ಐದರಷ್ಟು ಹಾಗೂ ನೌಕರರಿಂದ ಶೇಕಡಾ ಸೊನ್ನೆ ಪಾಯಿಂಟ್ ಐದರಷ್ಟು ವಂತಿಗೆ ಸಂಗ್ರಹಿಸಬೇಕು. ನೌಕರರ ಹಿತ ಕಾಯಲು ಟ್ರಸ್ಟ್ ರಚಿಸಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ ಕೊಡಿಸಬೇಕು. ನಿವೃತ್ತ ನೌಕರರು ಹಾಗೂ ಅವರ ಪತಿ ಅಥವಾ ಪತ್ನಿ ಮಕ್ಕಳಿಗೆ ಆರೋಗ್ಯ ಯೋಜನೆ ವಿಸ್ತರಿಸಬೇಕು. ಎಲೆಕ್ಟ್ರಿಕ್ ಬಸ್ ನಿರ್ವಹಣೆ ಖಾಸಗಿ ಗುತ್ತಿಗೆದಾರರಿಗೆ ಕೊಡಬಾರದು. ಸಂಸ್ಥೆಯ ನೌಕರರೇ ಎಲೆಕ್ಟ್ರಿಕ್ ಬಸ್ ನಿರ್ವಹಣೆ ಮಾಡಬೇಕು ಎಂದು ಸಾರಿಗೆ ಸಿಬ್ಬಂದಿ ಬೇಡಿಕೆ ಇಟ್ಟಿದ್ದಾರೆ.